ಮೂರು ಗಂಟೆಯ ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ದೈವಗಳ ಹರಕೆ ಕೋಲ ನೆರವೇರಿಸಿದ್ದಾರೆ ಯು ಟಿ ಖಾದರ್ ಅವರು. ಅದಕ್ಕೆ ವಿರೋಧ ವ್ಯಕ್ತವಾಗಿದೆ. ಯು ಟಿ ಖಾದರ್ ನಡೆಗೆ ಮುಸ್ಲಿಂ ಮುಖಂಡನ ವಿರೋಧ. ದೈವಗಳ ಹರಕೆ ಕೋಲವನ್ನ ನೆರವೇರಿಸಿದ್ರು ಯು ಟಿ ಖಾದರ್, ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಮುಸ್ಲಿಂ ಮುಖಂಡ ಸಾಲೆತ್ತೂರು ಫೈಜ್. ಖಾದರ್ರನ್ನ ಮುಸ್ಲಿಮರು ರಾಜಕಾರಣಿಯಾಗಿ ಕಂಡರೆ ಸಾಕು, ಧಾರ್ಮಿಕ ಮುಖಂಡರಾಗಿ ಖಾದರ್ರನ್ನ ಕಾಣೋದು ಬೇಡ. ಧಾರ್ಮಿಕ ವೇದಿಕೆಗೆ ಮುಸ್ಲಿಂ ನಾಯಕನಾಗಿ ಹತ್ತಿಸುವುದು ತರವಲ್ಲ ಅಂತ ಕಿಡಿಕಾರಿದ್ದಾರೆ. ವಿರೋಧ ವ್ಯಕ್ತವಾಗಿದೆ. ಅದು ಆತನ ಭೂತಾರಾಧನೆ ನಾವು ಕೊಡುವ ಅಂಗೀಕಾರವಾಗುತ್ತೆ. ಖಾದರ್ ಕೊರಗಜ್ಜನಿಗೂ ಕಲ್ಗುಟ್ರಿ ಪಂಜುರ್ಲಿಗೂ ಆರಾಧಿಸಲಿ.
ಎಸ್, ಪ್ರಸಾದ ಪಡೆದು ತಲೆಗೆ ಮೆತ್ತಿಕೊಂಡು ನರಕಕ್ಕೆ ಹೋಗಲಿ, ಇದು ಮುಸ್ಲಿಂ ಮುಖಂಡ ಸಾಲೆತ್ತೂರು ಫೈಜಿ ಆಕ್ರೋಶ ವ್ಯಕ್ತಪಡಿಸಿದಂತಹ ಪರಿ. ಯು ಟಿ ಖಾದರ್ ವೈಯಕ್ತಿಕ ಸ್ವಾತಂತ್ರ್ಯ ಅದು. ಭಾರತದಲ್ಲಿ ಎಲ್ಲರಿಗೂ ಕೂಡ ಸಾಂವಿಧಾನಿಕ ಸ್ವಾತಂತ್ರ್ಯ ಇದೆ. ಸಂವಿಧಾನಿಕ ಸ್ವಾತಂತ್ರ್ಯ ತಡೆಯುವ ಹಕ್ಕು ನನಗಿಲ್ಲ. ಖಾದರ್ರನ್ನ ಮುಸ್ಲಿಮರು ರಾಜಕಾರಣಿಯಾಗಿ ನೋಡಿದ್ರೆ ಸಾಕು, ಧಾರ್ಮಿಕ ಮುಖಂಡರಾಗಿ ಅವರನ್ನ ಕಾಣೋದು ಬೇಡ. ಧಾರ್ಮಿಕ ವೇದಿಕೆಗೆ ಅವರನ್ನ ಹತ್ತಿಸೋದು ತರವಲ್ಲ, ಒಳ್ಳೆಯದಲ್ಲ. ಇದು ಮುಸ್ಲಿಂ ಮುಖಂಡ ಸಾಲೆತ್ತೂರು ಫೈಜಿ ಆಕ್ರೋಶದ ನುಡಿ. ಅದು ಆತನ ಭೂತಾರಾಧನೆಗೆ ನಾವು ಕೊಡುವ ಅಂಗೀಕಾರವಾಗತ್ತೆ. ಖಾದರ್ ಕೊರಗಜ್ಜನಿಗೂ ಕಲ್ಲುರ್ಟಿ ಪಂಜುರ್ಲಿಗೂ ಆರಾಧಿಸಲಿ, ಪ್ರಸಾದ ಪಡೆದು ತಲೆಗೆ ಮೆತ್ತಿಕೊಂಡು ನರಕಕ್ಕೆ ಹೋಗ್ಲಿ, ನಮ್ಗೇನಾಗ್ಬೇಕಾಗಿದೆ ಅನ್ನೋದು ಅವರ ಮಾತಿನ ಅರ್ಥ. ಖಾದರ್ ವೈಯಕ್ತಿಕ ಸ್ವಾತಂತ್ರ್ಯ, ಭಾರತದಲ್ಲಿ ಎಲ್ರಿಗೂ ಕೂಡ ಅವರದ್ದೇ ಆದ ಸ್ವಾತಂತ್ರ್ಯ ಇದೆ, ಸಾಂವಿಧಾನಿಕ ಸ್ವಾತಂತ್ರ್ಯ ಇದೆ. ಯು ಟಿ ಖಾದರ್ ವಿರುದ್ಧ ಮುಸ್ಲಿಂ ಮುಖಂಡ ಕಿಡಿಕಾರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಗೀಚೋರನ್ನ ಇತಿಹಾಸ ನೆನಪಿಟ್ಟುಕೊಳ್ಳಲ್ಲ. ಸಾಲೆತ್ತೂರು ಫೈಜಿಗೆ speaker ಯು ಟಿ ಖಾದರ್ ಕೊಟ್ಟಂತಹ ತಿರುಗೇಟಿದು. ಯು ಟಿ ಖಾದರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದಂತಹ ಮುಸ್ಲಿಂ ಮುಖಂಡನಿಗೆ ಯು ಟಿ ಖಾದರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಪ್ರಶ್ನೆ ಕೇಳುವವರನ್ನ ಇತಿಹಾಸ ನೆನಪಿಟ್ಟುಕೊಳ್ಳಲ್ಲ, ಉತ್ತರ ಕೊಡುವವರನ್ನ, ಕೆಲಸ ಮಾಡುವವರನ್ನ ನೆನಪಿಟ್ಟುಕೊಳ್ಳತ್ತೆ. ನಾನ್ ಕೆಲಸ ಮಾಡ್ತಾ ಇದ್ದೀನಿ, ನಮ್ಮ ಬ್ಲಾಕ್ನ ಅಧ್ಯಕ್ಷರು ಹರಕೆ ಕೋಲ ನಡೆಸಿದ್ರು, ಅದಕ್ಕೆ ಹೋಗಿದ್ದೆ, ತಪ್ಪೇನು ಅನ್ನುವಂತಹ ಅರ್ಥದಲ್ಲಿ ಯು ಟಿ ಖಾದರ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಪ್ರಶ್ನೆ ಕೇಳುವವರನ್ನ ಇತಿಹಾಸ ನೆನಪಿಟ್ಟುಕೊಳ್ಳಲ್ಲ, ಉತ್ತರ ಕೊಡುವವರನ್ನ, ಕೆಲಸ ಮಾಡುವವರನ್ನ ಅಷ್ಟೇ ಇತಿಹಾಸ ನೆನಪಿಟ್ಟುಕೊಳ್ಳತ್ತೆ.
ಸೋಷಿಯಲ್ ಮೀಡಿಯಾದಲ್ಲಿ ಗೀಚುವವರನ್ನು ಇತಿಹಾಸ ನೆನಪಿಟ್ಟುಕೊಳ್ಳುವುದಿಲ್ಲ.
ಪ್ರಶ್ನೆ ಕೇಳುವವರು ಇತಿಹಾಸ ನೆನಪಿಟ್ಟುಕೊಳ್ಳುವುದಿಲ್ಲ. ಯಾರು ಕೆಲಸ ಮಾಡ್ತಾರೆ, ಯಾರು ಉತ್ತರ ಕೊಡ್ತಾರೆ, ಅವರನ್ನು ಮಾತ್ರ ಇತಿಹಾಸ ನೆನಪಿಟ್ಟುಕೊಳ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ಬ್ಲಾಕಿನ ಅಧ್ಯಕ್ಷರು ಅವರ ಭಾವ ಧಾರ್ಮಿಕ ಭಾವನೆಗೆ ಅನುಗುಣವಾಗಿ ಅವರೊಂದು ಹರಕೆಯನ್ನು ಇಟ್ಟಿದ್ದಾರೆ. ಆ ಹರಕೆ ಗೌರವ ಮತ್ತು ಅಲ್ಲಿ ಹೋಗುವುದು, ಅಲ್ಲಿ ಗೌರವ ಕೊಡುವುದು ನನ್ನ ಸಂಸ್ಕೃತಿ. ಅದನ್ನು ನಾವು ಮಾಡಿದೆವು. ಯಾರು ಒಬ್ಬ ಗೀಚಿದರೆ ನೂರು ಜನ ಅದನ್ನು ಒಪ್ಪುವವರಿದ್ದಾರೆ. ಆ ಒಬ್ಬನಿಗೆ ಯಾಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು? ಕೊಡುವಂಥ ಅಗತ್ಯನೇ ನಮಗೆ ಇಲ್ಲ. ಅದರ ಬಗ್ಗೆ ನಾವು ತಲೆಕೆಡಿಸ್ಲಿಕ್ಕೆ ಹೋಗುವುದಿಲ್ಲ. ಒಬ್ಬರು ಮಾ ಒಬ್ಬ ಒಬ್ಬ ಹೇಳಿದಂತೆ ಎಲ್ಲರಾಗಿ ಹೇಳುವುದಿಲ್ಲ. ನೈಂಟಿ ನೈನ್ ಪರ್ಸೆಂಟ್ ನಾವು ಎಲ್ಲ ಸಂಸ್ಕೃತಿ ಗೌರವ ಕೊಡೋದು ಎಲ್ಲ ಧರ್ಮದ ಜವಾಬ್ದಾರಿ ಅಂತ ಭಾಳ ಸ್ಪಷ್ಟವಾಗಿದೆ. ಆದರೆ ಇದಕ್ಕೆ ನಾವು ಇಂಪಾರ್ಟೆನ್ಸನ್ನು ಕೊಡಬಾರ್ದು ನಾವು ಯಾರು ಕೂಡ.
ಎಸ್, ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ ಯು ಟಿ ಖಾದರ್ ಅವರು. ಕರಾವಳಿ ಭಾಗದಲ್ಲಿ ಕೇವಲ ಅವರು ಮುಸ್ಲಿಂ ನಾಯಕ ಅಂತ ಮಾತ್ರ ಗುರುತಿಸ್ಕೊಂಡಿಲ್ಲ. ಯಾರೇ ಕರೆದ್ರು, ಅದು ಯಾವುದೇ ಸಮುದಾಯದವರಾದರೂ ಕೂಡ ಯಾರೇ ಕರೆದ್ರು ಅವರಿಗೆ ಗೌರವವನ್ನ ಕೊಟ್ಟು ಅಲ್ಲಿ ಹೋಗ್ತಾರೆ. ಸೊ ಯಾರು ಮುಸ್ಲಿಂ ಮುಖಂಡ ಅವರಿಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಅದಕ್ಕೆ ಯು ಟಿ ಖಾದರ್ ಅವರು ಕೂಡ ತಿರುಗೇಟನ್ನ ಕೊಡುವ ಪ್ರಯತ್ನ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.